Hello friends, welcome back Jayalakshmi lifestyle ಚಾನಲ್ಗೆ. ಇವತ್ತು ನಾನು ಬೆಳಗಿನ ಬ್ರೇಕ್ಫಾಸ್ಟು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಏನಂದರೆ, ನಾನು ನಿನ್ನೆ ಅಮ್ಮ ಮನೆಗೆ ಹೋಗಿದ್ದೆ ಊರಿಗೆ. ಅಮ್ಮನ ನೋಡ್ಕೊಂಡು ಬರೋಣ ಅಂತೇಳ್ಬಿಟ್ಟು. ಊರಲ್ಲಿ ತ ನಮ್ಮ ತಾಯಿ ಒಬ್ಬರೇ ಇದ್ದಾರೆ. ಏಕೆಂದರೆ ಮಕ್ಕಳೆಲ್ಲರೂ ಇವಾಗ ನಾವು ಬೆಂಗಳೂರಲ್ಲಿದ್ದೀವಿ, ಅವರು ಊರು ಬಿಟ್ಟು ಬರೋಲ್ಲ ಅಂಥೇಳಿ ಅಲ್ಲೇ ಉಳ್ಕೊಂಬಿಟ್ಟಿದ್ದಾರೆ. ಹಾಗಾಗಿ ನಾವು ಆಗಾಗ ಹೋಗಿ ಒಂಚೂರು ನೋಡ್ಕೊಂಡು ಬರ್ತಾಯಿರ್ತೀನಿ. ನಾನೇನೆ ಊರಿಗೆ ಹೋಗಿದ್ದೆ ಸ್ವಲ್ಪ. ಅದೇ ಊರಲ್ಲಿ ನಾನು ಯಾವುದೇ ವೀಡಿಯೋ ಏನೂ ಮಾಡೋಕ್ಕಾಗಲಿಲ್ಲ. ಏನು ಏನಾಗಿದೆ ಅಂದರೆ, ಊರಲ್ಲಿ ಒಂದೇನೋ ಈಗ ಹಳ್ಳೀಲಿ ಪದ್ಧತಿ ಬಂದುಬಿಟ್ಟಿದೆಯಂತೆ, ಎಲ್ಲ ಅಕ್ಕ ತಂಗಿರಿಗೆಲ್ಲ ಸೀರೆ ಉಡಿಸ್ಬೇಕು ಅಂತ. ನಮ್ಮ ಮೇಲ್ಕೋಟೆ ಸೈಡೆಲ್ಲ ಇದೇ ಪ್ರಚಾರ ಆಗೋಗ್ಬಿಟ್ಟಿದೆ. ನಾನು ಅಲ್ಲಿ ಸರಿ ಫಸ್ಟ್ ಬೆಳಗ್ಗೆ ಅದಕ್ಕೆ ಏನು ಮಾಡಿದೆ, ಅದು ಒಂದು ಕೆಲಸ ಆಗುತ್ತೆ, ನನ್ನ ತಂಗಿರಿಗೆಲ್ಲ ಸ್ವಲ್ಪ ಸೀರೆ ಕೊಟ್ಟಂಗೂ ಆಗುತ್ತೆ, ಅಮ್ಮನ ನೋಡ್ಕೊಂಡು ಬಂದಂಗೂ ಆಗುತ್ತೆ ಅಂದ್ಬಿಟ್ಟು ಹೋಗಿದ್ದೆ. ಅಲ್ಲಿಂದ ತೊಗರಿಕಾಯಿ ತೊಗೊಂಡು ಬಂದೆ. ಫ್ರೆಶ್ಶಾಗಿ ತುಂಬ ಚೆನ್ನಾಗಿತ್ತು. ಅಲ್ಲೂ ಕೂಡ ತೊಗರಿಕಾಳು ಉಪ್ಸಾರು ಮಾಡಿದರು, ತೊ ಸೊಪ್ಪಾಕಿ ತುಂಬ ಚೆನ್ನಾಗಿತ್ತು. ಕಾಳು ಕೂಡ ದಪ್ಪಕ್ಕೆ ಚೆನ್ನಾಗಿದೆ. ಅದಕ್ಕೆ ಏನು ಮಾಡಿದೆ, ಇವತ್ತು ಸರಿ ಅದೇ ಹುಳಿ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು. ಇಲ್ಲೂ ಉಪ್ಸಾರು ಮಾಡೋಣ ಅಂದರೆ ನಮಗೆ ಉಪ್ಸಾರು ಮುದ್ದೆ ತುಂಬ ಇಷ್ಟ, ಹಸಿ ಕಾಳುದು. ನಮ್ಮ ಯಜಮಾನ್ರಿಗೆ ನನಗೆ ಎಲ್ರಿಗೂ ತುಂಬ ಇಷ್ಟ. ಆದರೆ ನನ್ನ ಮೊಮ್ಮಕ್ಕಳಿಗೆ ಇಷ್ಟ ಆಗೋಲ್ಲ, ಅವರಿಗೆ ಸ್ವಲ್ಪ ಹುಳಿ ಸಾಂಬಾರೇ ತಿನ್ನಬೇಕು ಅಂತೇಳಿ. ಅದಕ್ಕೆ ಹುಳಿ ಮಾಡೋಣ, ಹೇಗೂ ನಾನು ಊರಲ್ಲಿ ಊಟ ಮಾಡಿದ್ನಲ್ವ, ಎಷ್ಟು ಚೆನ್ನಾಗಿರುತ್ತೆ ಊರ ಕಡೆದು. ತಕ್ಷಣ ಕಾಳುಗಳೆಲ್ಲ ನಮಗೆ ಹಸಿ ಕಾಳುಗಳು, ಈ ಅವರೆಕಾಳು ತೊಗರಿಕಾಳು ಸೀಸನ್ ಬಂದ ಟೈಮಲ್ಲಿ ನಾನು ಊರಿಗೆ ಹೋದರೆ ಸಾಕಷ್ಟು ತೊಗೊಂಡು ಬರ್ತೀನಿ. ನನ್ನ ತಂಗಿರು ಕಳಿಸ್ಬಿಡ್ತಾರೆ, ದಿನ ಅದೇ ಮಾಡ್ತಿರ್ತೀನಿ. ನಿನ್ನೆ ಸ್ವಲ್ಪ ತೊಗರಿ ಕಾಳನ್ನು ಕಳಿಸಿದ್ರು. ನಾನು ಅದನ್ನು ಇವತ್ತು ಹುಳಿ ಮಾಡೋಣ ಅಂಥೇಳಿ ಎಲ್ಲ ಹಿಡ್ಕೊಂಡು ರೆಡಿ ಮಾಡಿಕೊಂಡು ಇಡ್ತಾಯಿದ್ದೀನಿ. ಇನ್ನು ಊರಲ್ಲಿ ನಾನು ಏನು ಹೇಳ ಹೇಳಿದ್ನಲ್ವ, ಅಕ್ಕ ತಂಗಿರಿಗೆಲ್ಲ ಸೀರೆ ಉಡಿಸ್ಬೇಕು ಈ ದೀಪಾವಳಿ ಸೀಸನಲ್ಲಿ ಅಂತ. ಏನೋ ನಮ್ಮ ಸಿಟಿಗಳಲ್ಲಿಗೂ ಇಲ್ಲ, ಬೇರೆ ಕಡೆ ನನಗೂ ಗೊತ್ತಿಲ್ಲ. ಆದರೆ ನಮ್ಮ ಮೇಲ್ಕೋಟೆ ಸೈಡೆಲ್ಲ ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಇದೊಂದು ಪ್ರಚಾರ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ನನ್ನ ತಂಗಿಯವರೆಲ್ಲ ನನಗೆ ಅಲ್ಲಿಂದನೇ ಅಮೌಂಟ್ ಕಳಿಸ್ಬಿಟ್ರು, ದುಡ್ಡು ನಾನು ನೀನೇ ಇಷ್ಟಪಟ್ಟು ಸೀರೆ ತಗೋ ಅಂತೇಳ್ಬಿಟ್ಟು. ಏಕೆಂದರೆ ಅವರು ತಂದಿದ್ದನ್ನ ನಾನು ಒಪ್ಪಲ್ಲ ಅನ್ನೋದು ಅವ್ರ ಮನಸ್ಥಿತಿ. ಆದರೆ ನನಗೆ ಹೇಳ್ತೀನಿ, ನೀವೇನಾದರೂ ತೊಗೊಂಡು ಬನ್ನಿ, ನಾನು ಇಷ್ಟಪಟ್ಟು ಇಸ್ಕೋತೀನಿ ಅಂತ. ಆದರೆ ಕೇಳೋದಿಲ್ಲ ಅವರು, ನನಗೆ ಅಮೌಂಟನ್ನೇ ಕೊಟ್ಬಿಡ್ತಾರೆ. ನೀನೇ ತೊಗೊಳ್ಳೋ, ನಿಂಗೆ ಏನು ಬೇಕೋ ಅದು ತೊಗೊಳಮ್ಮ, ನಾವು ತಂದಿದ್ದು ಏನಾದರೂ ವ್ಯತ್ಯಾಸ ಆದರೆ ನೀನು ಉಡೋದಿಲ್ಲ ಸೀರೆನ ಅಂತೇಳ್ಬಿಟ್ಟು ನನ್ನ ಅಕ್ಕ ಒಬ್ಬಳು, ತಂಗಿ, ನಮ್ಮ ದೊಡ್ಡಪ್ಪನ ಮಕ್ಕಳು ಎಲ್ಲರೂ ನನಗೆ ಆ ದುಡ್ಡೇ ಕಳಿಸಿದ್ರು. ನಾನೇನು ಮಾಡಿದೆ ಅಂದರೆ, ನಾನಿಲ್ಲಿ ಎಲ್ಲರಿಗೂ ಸೀರೆ ತೊಗೊಂಡು ಊರಿಗೋಗಿ ಎಲ್ರಿಗೂ ಕೊಟ್ಬಿಟ್ಟು ಬಂದೆ. ಹೀಗಾಗೇ ಸಾಂಬಾರನ್ನ ನಾನು ಕಾಳನ್ನು ಸ್ವಲ್ಪ ಬೇಯೋಕ್ಕೆ ಇಟ್ಕೊತೀನಿ. ಏನಾಗುತ್ತೆ, ಇದು ಕುಕ್ಕರ್ ಕೂಗಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು, ಚೆನ್ನಾಗೂ ಬೇಯುತ್ತೆ. ಕಾಳು ಎಲ್ಲ ಚೆನ್ನಾಗಿ ಬೆಂದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಅದಕ್ಕೆ ನಾನೇನು ಮಾಡಿದೆ, ಕಾಳೆಲ್ಲ ಕ್ಲೀನ್ ಮಾಡಿಕೊಂಡು ಹಾಕಿ ಕುಕ್ಕರ್ ಮೇಲೆ ಬೇಯಕ್ಕೆ ಇಡ್ತಿದ್ದೀನಿ. ಸದ್ಯಕ್ಕೆ ಮುಚ್ಚಲ್ಲ, ಹಾಗೆ ಸ್ವಲ್ಪ ಕುದೀತಾ ಇರುತ್ತೆ. ಏನಾಗುತ್ತೆ, ಒಂಚೂರು ಒಂದು ಐದು ನಿಮಿಷ ಅದು ಕುದಿಯೋ ಅಷ್ಟೊತ್ತಿಗೆ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಆಮೇಲೆ ಒಟ್ಟಿಗೆ ಮಸಾಲೆ ಎಲ್ಲ ಸಾಂಬಾರು ಖಾರ ರುಬ್ಬೆಲ್ಲ ಹಾಕ್ಬಿಟ್ಟು ಕುಕ್ಕರ್ ಕೂಗಿಸ್ದಾಗ ಸಾಂಬಾರು ಬೇಗ ಆದಂಗೂ ಆಗುತ್ತೆ, ನಮಗೆ ಸಾ ಇದು ಚೆನ್ನಾಗೂ ಆಗುತ್ತೆ. ಪಾತ್ರೆಲೆಲ್ಲ ಮಾಡ್ತಾರೆ, ನಮಗಿಲ್ಲಿ ಬೆ ತುಂಬ ನಾವೆಲ್ಲ ಗ್ಯಾಸನ್ನು ನೋಡಬೇಕಲ್ಲಪ್ಪ. ಊರ ಕಡೆ ಎಲ್ಲ ಪಾತ್ರೆಲಿಟ್ಟೆ ಮಾಡೋದು, ಅವ್ರು ಯಾರು ಕುಕ್ಕರಲ್ಲಿ ಕೂಗಿಸಲ್ಲ ಇದೆಲ್ಲ ಕಾಳು ಹಸಿ ಕಾಳ್ದು. ಅದೇ ನಮಗೆ ಬೇಯಕ್ಕೆ ಇಟ್ಕೊಂಡ್ರೆ ಗ್ಯಾಸ್ ಅರ್ಧ ಗಂಟೆ ಆದ್ರೂ ಮುಗಿಯಲ್ಲ, ಸುಮ್ಮನೆ ಗ್ಯಾಸ್ ವೇಸ್ಟ್ ಆಗುತ್ತೆ. ಅದಕ್ಕೆ ನಾವೇ ನಾನೇನು ಮಾಡಿಬಿಡ್ತೀನಿ ಅಂದರೆ ಸ್ವಲ್ಪ ಖಾರ ರುಬ್ಬೋ ತನಕ ಅದನ್ನ ಬೇಯಕ್ಕೆ ಇಟ್ಕೊತೀನಿ. ಅದು ಬೇಯಕ್ಕೆ ಇಟ್ಬಿಟ್ಟು ಮಸಾಲೆ ಎಲ್ಲ ರುಬ್ಕೊಂಡು ಆಮೇಲೆ ಒಂದೇ ಸಲ ಹಾಕಿ ಉಪ್ಪು ಹಾಕಿ ಕೂಗಿಸ್ಕೊತೀನಿ. ಹಾಗೆ ತರಕಾರಿ ಸ್ವಲ್ಪ ತಂದಿದ್ದೆ ನಾನು, ಅದನ್ನು ಎಲ್ಲ ನೋಡಿ ಟೊಮೊಟೊ ಎಲ್ಲ ಒಂದೊಂದು ಹಾಳಾಗಿಬಿಟ್ಟಿದೆ. ಏನಾಗಿದೆ, ಟೊಮೊಟೊ ಹಾಕಿದ್ದಾರೆ ನನಗೆ ಗೊತ್ತಿಲ್ಲ, ಬ್ಯಾಗಲ್ಲಿ ಟೊಮೊಟೊ ನೋಡ್ಕೊಂಡಿಲ್ಲ. ಹಂಗೂ ಒಂದು ಮೂರು ನಾಲ್ಕು ಟೊಮೊಟೊ ನೋಡಿ ಹಂಗೆಲ್ಲ ಹೇಟ್ ಬಿದ್ದು ವೇಸ್ಟ್ ಆಗಿಬಿಟ್ಟಿತ್ತು. ಸರಿ, ಎಲ್ಲ ತೆಗೆದಾಕಿ ಅದನ್ನೆಲ್ಲ ಸಪ್ರೇಟ್ ಮಾಡಿ ಫ್ರಿಜ್ಗೆ ಹಾಕೋಣ ಅಂತೇಳ್ಬಿಟ್ಟು ಎಲ್ಲ ಸಪ್ರೇಟ್ ಮಾಡ್ಕೊತಿದ್ದೀನಿ. ಹಾಗೂ ಒಂದು ನಾಲ್ಕೈದು ಟೊಮೊಟೊ ವೇಸ್ಟ್ ಆಯಿತು. ಏನಾಗುತ್ತೆ ಅಂದರೆ ಮೇ ನಮಗೆ ಗೊತ್ತಿಲ್ಲ, ಬ್ಯಾಗಲ್ಲಿ ಬಸ್ಸಲ್ಲಿ ಇಟ್ಕೊಂಡು ಬರೋ ಅಷ್ಟೊತ್ತಿಗೆ ಅಮ್ಕೋಗಿ ಅದೇನೋ ಒಂದು ಹಾಗೆ ಗೊತ್ತಲ್ಲ, ಟೊಮೊಟೊ ಎಲ್ಲ ಪಾರ್ಸಲ್ ಮಾಡಬೇಕಾದ್ರೆ ವೇಸ್ಟ್ ಆಗೇ ಆಗುತ್ತೆ. ಹಾಗಾಗಿ ಸ್ವಲ್ಪ ಎಲ್ಲ ರಿಪೇರಿ ಸರಿ ಮಾಡ್ಕೊಳ್ಳೋಣ ಅಂಥೇಳಿ. ಈಗೇನಾಗುತ್ತೆ, ಹಳ್ಳಿಗಳಲ್ಲಿ ಏನು ಮಾಡ್ತಾರೆ, ಏನೋ ಒಂದೊಂದು ಪದ್ಧತಿಗಳು ಅದು ಯಾರು ಕ್ರಿಯೇಟ್ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ ನಮಗೆ, ಯಾಕೆ ಏನು ಅಂತ. ನನಗೆ ನನ್ನ ತಂಗಿ ಅಮೌಂಟೆಲ್ಲ ದುಡ್ಡು ಹಾಕಿದ್ದೀನಕ್ಕ, ಸೀರೆ ತೊಗೊಳ್ಳಿ ನೀವು ಹಬ್ಬಕ್ಕೆ ಅಂಥೇಳಿ ಅಂದ್ಲು. ಏನಮ್ಮ ವಿಶೇಷ ಅಂದರೆ, ಹಾಗಂತಾಳೆ, ಅದೇ ಅಕ್ಕ ಇಲ್ಲೆಲ್ಲ ಈ ಥರ ಪ್ರಚಾರ ಆಗಿದೆ, ಅದಕ್ಕೆ ನೀನು ಅಲ್ಲೇ ತಗೋ, ಏನಾದರೂ ನಿಂಗೆ ಇಷ್ಟವಾಗಿರೋ ಸೀರೆನೇ ಅಂತ ಅಂದ್ಲು. ಸರಿ, ಅವರೆಲ್ಲ ಇಲ್ಲಿ ನಮಗೆ ಸಿಟೀಲಿ ಏನೂ ಗೊತ್ತಿಲ್ಲ, ನಮ್ಮ ಬೆಂಗಳೂರಲ್ಲಿ ಇವೆಲ್ಲ ಏನು ಯಾರಿಗೂ ಗೊತ್ತೇ ಇಲ್ಲ. ಅದಕ್ಕೆ ನಾನೇನು ಅಂದ್ಕೊಂಡೆ, ಸರಿ ಇರಲಿ ಬಿಡು, ನಾನು ಹೋಗಿ ಊರಲ್ಲಿ ಎಲ್ರಿಗೂ ಕೊಟ್ಟು ಬರೋಣ, ಈಗ ಇಲ್ಲಿಲ್ಲ ಅಂದರೆ ಏನಂತೆ, ಹಳ್ಳಿಲೆಲ್ಲ ಪ್ರಚಾರ ಆಗಿದೆಯಲ್ವಾ ಅಂದ್ಕೊಂಡು ಒಂದು ನಾಲ್ಕೈದು ಸೀರೆಗಳು ಎತ್ಕೊಂಡು ಇಲ್ಲೇ ಸ್ವಲ್ಪ ಎಲ್ಲ ನಾನು ಹೇಗೂ ಸೇಲ್ ಮಾಡ್ತೀನಲ್ವ, ಅದೇ ಸೀರೆಗಳೆಲ್ಲ ಮನೇಲಿತ್ತು ಸಾಕಷ್ಟು. ಸರಿ, ಎಲ್ರಿಗೂ ಯಾರ್ಯಾರಿಗೆ ಯಾರ್ಯಾರಿಗೆ ಎಷ್ಟೆಷ್ಟು ಯಾವುದ್ಯಾವುದು ಇಷ್ಟ ಆಗಬಹುದು ಅನ್ನೋ ಒಂದು ಅಂದಾಜಲ್ಲಿ ನಾನು ಸೀರೆನೇ ತೊಗೊಂಡೋಗ್ಬಿಟ್ಟೆ. ಹೇಗೂ ದುಡ್ಡು ಕೊಡೋ ಬದಲು ನಾನು ಸೀರೆ ತೊಗೊಂಡೋಗಿ ಕೊಡೋಣ, ಅವ್ರು ದುಡ್ಡು ಕೊಟ್ಟಿದ್ದಾರೆ ಅಂತ ನಾನು ಕೊಟ್ಟರೆ ಚೆನ್ನಾಗಿರಲ್ಲ ಅಲ್ವಾ. ಅದಕ್ಕೇನು ಮಾಡಿದೆ ನಾನು, ಅದು ಅದಕ್ಕೆ ಸೀರೆಗಳ್ನ ಎತ್ಕೊಂಡು ಹೋದೆ. ಬೆಳಗ್ಗೆನೇ ಹೋಗಿ ಸಂಜೆ ರಿಟರ್ನ್ ಆಗಿಬಿಟ್ಟೆ. ನಮ್ಮದೆಲ್ಲ ಮೇಲ್ಕೋಟೆ ತುಂಬ ಹತ್ತಿರ, ಬೇಗ ಹೋಗಿ ಬೇಗ ಬರುವಂಥದ್ದು, ಒಂದು ತ್ರೀ ಅವರ್ಸ್ ಜರ್ನಿ. ಆರಾಮಾಗಿ ಹೋಗಿ ಸರಿ ಅಮ್ಮನ್ನೂ ನೋಡ್ದಂಗೆ ಆಗತ್ತೆ, ಮಾತಾಡಿಸ್ದಂಗೆ ಆಗತ್ತೆ ಅಂತೇಳ್ಬಿಟ್ಟು ಎರಡೂ ಕೆಲಸ ಆಗತ್ತೆ ಅಂಥೇಳಿ ಹೋಗಿದ್ದು. ಒಟ್ಟಿನಲ್ಲೆಲ್ಲ ನೋಡಿಕೊಂಡು ಸಂಜೆ ಬಂದೆ. ಬಂದವಳು ಅದೇ ಇವತ್ತು ಬೆಳಗ್ಗೆ ಸರಿ ಸಾಂಬಾರು ಹಾಗೆ ಸಾಂಬಾರಿಗೂ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಳು ಬೇಯಕ್ಕೆ ಇಟ್ಟಿದ್ನಲ್ವ, ತರಕಾರಿ ಎಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಇದೆಲ್ಲ ಹಾಕ್ಕೊಳ್ತೀನಿ. ಕಾಯೆಲ್ಲ ರೆಡ್ ಕಲರ್ ಆಗಿದೆ ಅಂತ ನಿಮ್ಗೆ ಅನ್ನಿಸ್ಬೋದು. ಮೊನ್ನೆ ತುಳಸಿಗೆಲ್ಲ ಕಾಯಿ ಇಡಬೇಕಾದ್ರೆ ಸ್ವಲ್ಪ ಕುಂಕುಮ ಎಲ್ಲ ಇಟ್ಟಿದ್ನಲ್ಲ ಅದಕ್ಕೆ, ಹಾಗಾಗಿ ಒಂಚೂರು ಕಲರ್ ಬಂದಿದೆ. ತೊಳೆದಿರ್ತೀನಿ, ತೊಳೆದು ಇಟ್ಟಿರ್ತೀನಲ್ವ, ಏನು ತೊಂದರೆ ಇಲ್ಲ, ಹಾಕ್ಕೋಬೋದು. ನಾನು ಇಲ್ಲಿ ಏನಾಗುತ್ತೆ ಅಂದರೆ ಕೆಲವು ಟೈಮು ನಾನು ತುರಿದು ಇಟ್ಕೊತೀನಿ, ಜಾಸ್ತಿ ಕಾಯಿ ಇದ್ದಾಗ ತುರಿದು ಇಟ್ಟಿರ್ತೀನಿ, ಅದನ್ನು ಯೂಸ್ ಮಾಡ್ತೀನಿ. ಇಲ್ಲ ಅಂದರೆ ಸು ತುರಿದಿಲ್ಲ ಅಂತಂದರೆ ಈ ಥರ ಚಾಕುಲಿ ಎರ್ದು ಹಾಕ್ಕೊಂಬಿಡ್ತೀನಿ. ಸ್ವಲ್ಪ ಸ್ವಲ್ಪನೂ ನಾನು ಬಿಡಿಸ್ಕೊ ತುರಿತಾ ನಿಂತ್ಕೊಳ್ಳೋಕ್ಕಾಗಲ್ಲ. ಈ ನಡುವೆ ಹಬ್ಬದ್ದು ಸೀಸನು ನನಗೂ ಈ ಒಂದು ವಾರದಿಂದ ಏನಾಯ್ತಂದರೆ ತುಂಬ ಬ್ಲೌಸ್ ಸ್ಟಿಚಿಂಗ್ದೆಲ್ಲ ಬಂತು. ಹಾಗಾಗಿ ಅದನ್ನು ಸ್ಟಿಚ್ ಮಾಡ್ತಾ ಕೂತ್ಕೊತಿದ್ದೆ, ಯಾವುದೋ ಕಾಯಿ ತುರಿದು ಡ ಇಟ್ಟಿಲ್ಲ. ಬಿಡುವಿದ್ದಾಗ, ಕೈ ಬಿಡುವಿದ್ದಾಗ ನಾನೇನು ಮಾಡ್ತೀನಿ, ಕಾಯಿನ ತುರಿದು ಇಟ್ಟಿರ್ತೀನಿ. ಅದು ನಮ್ಮದು ಬೇರೆ ಫ್ರೀಜರ್ದು ಬೇರೆ ಇದಾಗ್ತಾಯಿಲ್ಲ. ಫ್ರೀಜರಲ್ಲಿ ಇಟ್ಟರೆ ತುಂಬ ದಿನ ಚೆನ್ನಾಗಿರತ್ತೆ, ಫ್ರಿಜ್ಜಲ್ಲೇ ಇಟ್ಟರೆ ಒಂದು ಎರಡು ಮೂರು ದಿವಸಕ್ಕೆ ಸ್ವಲ್ಪ ಅಂಟಂಟು ಬಂದ್ಬಿಡುತ್ತೆ. ಹಾಗಾಗಿ ಯಾವುದು ತುರಿಯೋದು ಇಡೋಕ್ಕೆ ಹೋಗಿಲ್ಲ. ನಾನು ಚಾಕುಲಿ ಈ ಥರ ದಪ್ಪ ದಪ್ಪ ಕಟ್ ಮಾಡಾಕಿ ಒಂದ್ಸಲ ಗ್ರೈಂಡ್ ಮಾಡ್ಕೊತೀನಿ. ನೀರು ಹಾಕದೇ ಗ್ರೈಂಡ್ ಮಾಡಿಕೊಂಡ್ರೆ ನಿಮಗೆ ಕಾಯಿ ಸ್ವಲ್ಪ ಸವಿಯುತ್ತೆ. ಆಮೇಲೆ ನೀರು ಹಾಕಿ ನಾವು ರುಬ್ಕೋಬೋದು. ಹಾಗೆ ನಾನು ಒಂಚೂರು ಏನು ಜಾಸ್ತಿ ಏನು ಹಾಕ್ಕೋಬೇಕಾಗಿಲ್ಲ. ಹುಳಿ ಅಂತ ಅಂದರೆ ಸಾಮಾನ್ಯವಾಗಿ ಸುಮಾರು ಜನಕ್ಕೆ ಗೊತ್ತಿರತ್ತೆ, ಈ ಅವರೆಕಾಳು ಹುಳಿ, ತೊಗರಿಕಾಳು ಹುಳಿ ಅವೆಲ್ಲ. ಈಗ ಅದರಲ್ಲೂ ಈ ಕಾರ್ತಿಕ ಮಾಸದಲ್ಲಂತೂ ತೊಗರಿಕಾಳು ತುಂಬ ಜಾಸ್ತಿ. ನಾನು ಕಾರ್ತಿಕ ಸೋಮವಾರ ಮಾಡುವಾಗ ತೊಗರಿಕಾಳು ಸಾಂಬಾರೇ ಹುಳಿನೇ ಮಾಡೋದು, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಮುದ್ದೆಗಂತೂ ಸೂಪರು, ಅಷ್ಟು ಚೆನ್ನಾಗಿರುತ್ತೆ. ಬೆಳಗ್ಗೆಯಿಂದ ಎಲ್ಲ ಉಪವಾಸ ಇರ್ತಾರಲ್ವ, ತುಂಬ ಊಟಕ್ಕೆ ಚೆನ್ನಾಗಿರುತ್ತೆ. ಅದು ನಾಳೆ ಕಾರ್ತಿಕ ಇವಾಗ ಮೂರನೇ ಸೋಮವಾರ ಬಂತು, ಮಾಡಬೇಕು ಅವತ್ತು. ಅದನ್ನು ನಿಮ್ಗೆ ಆಮೇಲೆ ವೀಡಿಯೋ ಹಾಕ್ತೀನಿ, ಹೇಗೆ ಮಾಡ್ತೀನಿ, ಅವತ್ತಿನ ವಿಶೇಷ ಏನು ಅಂತೆಲ್ಲ ಹೇಳ್ತೀನಿ. ಈಗ ಇದು ನಾನು ಇವತ್ತು ಇದು ಒಂದೆರಡು ಈರುಳ್ಳಿ, ಎರಡು ಈರುಳ್ಳಿ ಹಾಕಿಲ್ಲ, ಒಂದೂವರೆ ಈರುಳ್ಳಿ ಹಾಕಿದ್ದೀನಿ. ಒಂದು ಅರ್ಧ ಈರುಳ್ಳಿ ಒಗ್ಗರಣೆಗೆ ಹಚ್ಚಿಟ್ಕೊಂಡಿದ್ದೀನಿ. ಒಂದರಿಂದ ಎರಡು ಸ್ಪೂನಷ್ಟು ಹುರ್ಗಡ್ಲೆ, ಜಾಸ್ತಿ ಬೇಕಿಲ್ಲ, ತುಂಬ ಗಟ್ಟಿ ಆಗೋದು ಬೇಕಿಲ್ಲ ಸಾರು. ಹಾಗಾಗಿ ಒಂದು ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ತೀನಿ. ನೋಡಿ, ನಾನು ಕಾಯಿಗೆ ದಪ್ಪ ಕಾಯಿ ಹಾಕಿದ್ನಲ್ವ, ಅದಕ್ಕೆ ಅದನ್ನ ಒಂದು ಸುತ್ತು ಸುತ್ಕೊಂಡ್ಬಿಟ್ಟು ಹಾಕ್ಕೊಳ್ತೀನಿ. ಅವಾಗ ಏನಾಗುತ್ತೆ, ನಿಮಗೆ ಕಾಯಿ ಸವದು ಬಿಡುತ್ತೆ, ಬ್ಲೇಡಿಗೆ ಸಿಕ್ಬಿಡುತ್ತೆ. ನೀರು ಹಾಕದಂಥ ಒಂದ್ಸಲಿ ಗ್ರೈಂಡ್ ಮಾಡ್ಕೊಂಬಿಡ್ಬೇಕು. ಒಂದು ಸುತ್ತು ಸುತ್ಕೊಂಡ್ಬಿಟ್ರೆ ನಿಮಗೆ ಏನಾಗುತ್ತೆ, ತುರಿದೇ ಹಾಕಿದ್ರೂ ಕೂಡ ಒಂದು ಸುತ್ತಲೇ ನಿಮಗೆಲ್ಲ ಸಣ್ಣಕ್ಕಾಗ್ಬಿಡತ್ತೆ. ಆಮೇಲೆ ನೀರು ಹಾಕ್ಕೊಂಡು ರುಬ್ಕೋಬೋದು. ಎಮರ್ಜೆನ್ಸಿ ಯಾವಾಗ್ಲೂ ರೆಡಿ ಇಟ್ಕೊಂಡಿರೋಕ್ಕಾಗಲ್ಲಲ್ವ, ಆವಾಗ ಈ ಥರನೂ ಮಾಡ್ಕೋಬೋದು. ಈಗ ಅದಕ್ಕೆ ನಾನು ಒಂದು ಮೂರು ಸ್ಪೂನ್ ಸಾಂಬಾರು ಪುಡಿ ಮತ್ತು ಒಂದು ಮೂರು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹುಳಿ ಅಂದಮೇಲೆ, ಹುಳಿ ಸಾಂಬಾರು ಅಂತಂದಮೇಲೆ ಸ್ವಲ್ಪ ಹುಣಸೆ ಹುಳಿ ಹಾಕ್ಲೇಬೇಕಲ್ವ, ಹಾಗಾಗಿ ಒಂಚೂರು ಹುಣಸೆಹಣ್ಣು ಕೂಡ ನಾನು ನೆನೆಸಿಟ್ಟಿದ್ದೀನಿ. ಈಗ ಸಾಂಬಾರು ಪುಡಿ ಮತ್ತು ಟೊಮೊಟೊ ಹಾಕಿದ್ದೀನಲ್ಲ, ಇನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಗ್ರೈಂಡ್ರ್ ಮಾಡ್ಕೊಳ್ತೀನಿ. ಸ್ವಲ್ಪ ಇವಾಗ ನೈಸಾಗಿ ರುಬ್ಕೋಬೇಕು.
ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಈಗ ನೈಸಾಗಿ ರುಬ್ಕೋಬೋದು, ಬೇಗನೂ ಹಾಕೋಗುತ್ತೆ, ನೀಟಾಗಿ ಚೆನ್ನಾಗಿ ಬರುತ್ತೆ. ಸಾಮಾನ್ಯವಾಗಿ ಈಗಂತೂ ಎಲ್ರಿಗೂ ಗೊತ್ತಿರುತ್ತೆ ತೊಗರಿಕಾಯಲ್ಲಿ ಸಾಂಬಾರು ಇದೆ. ಇಲ್ಲಿ ತೊಗರಿಕಾಯಿ ನಾವು ತೊಗೊಂಡ್ರೆ ಇಷ್ಟು ಚೆನ್ನಾಗಿರಲ್ಲ, ಫ್ರೆಶ್ ಆಗಿರಲ್ಲ. ನಮಗೆ ಒಂದು ದಿವಸ ಅಲ್ಲಿ ಕಿತ್ತು ಅಲ್ಲೇ ಕೊಟ್ಟಿರ್ತಾರಲ್ವ. ಈಗ ನಿನ್ನೆ ನಾನು ಕಿತ್ತು ಕೊಟ್ಟಿದ್ದಾರೆ, ಇವತ್ತು ತೊಗೊಬಂದು ಸಾಂಬಾರು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿದಂತೂ ಏನೂ ಟೇಸ್ಟೇ ಇರಲ್ಲ, ಹುಳ ಹಾಕ್ಬಿಟ್ಟಿರತ್ತೆ, ಒಂದಕ್ಕೊಂದು ಕಾಳು ಒದಗೋದಿಲ್ಲ. ನೋಡಿ ಕಾಳು ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕಲ್ವ, ಫ್ರೆಶ್ ಆಗಿರುತ್ತೆ. ಈಗ ಅದು ಸ್ವಲ್ಪ ಒಂದು ಅರ್ಧ ಬೆಂದಿದೆ. ಅದೇನು ಹೀಗೆ ಇಷ್ಟೇ ಹೊತ್ತು ಬೇಯಿಸಬೇಕು ಅಂತೇನಿಲ್ಲ, ಒಂದು ಐದು ನಿಮಿಷ ಕುದಿಯೋಕೆ ಇಟ್ಬಿಟ್ಟು ನೀವು ಖಾರಕ್ಕೆ ರೆಡಿ ಮಾಡ್ಕೊಂಡು ರುಬ್ಕೊಳ್ಳೋ ಅಷ್ಟೊತ್ತಿಗೆ ಒಂದೆರಡು ಕುದಿ ಕುದಿಯುತ್ತಲ್ವ, ಅವಾಗೇನಾಗುತ್ತೆ, ಒಂದು ಎರಡು ಕೂ ಕುಕ್ಕರ್ ಕೂಗ್ಸಿದಾಗ ಕಾಳು ತುಂಬ ಚೆನ್ನಾಗಿ ಬೆಂದಿರುತ್ತೆ. ಈ ಹಸಿ ಕಾಳು ರೆಡಿನೇ ನೀವು ಮಸಾಲೆ ಹಾಕಿಟ್ಬಿಟ್ರೆ ಒಂದು ನಾಲ್ಕೈದು ಕೂಗಬೇಕಾಗತ್ತೆ, ಅಷ್ಟು ಚೆನ್ನಾಗಿ ಬೇಯಲ್ಲ, ಸಾಫ್ಟಾಗಿ ಬೇಯಲ್ಲ, ತಿನ್ನೋಕ್ಕೆ ರುಚಿ ಅನಿಸಲ್ಲ. ಈ ಥರ ನೀವು ಇಟ್ಬಿಟ್ಟು ಒಂದೆರಡು ನಿಮಿಷ ಹಾಗೆ ಓಪನ್ನಾಗೇ ಬೇಯಿಸ್ಬಿಟ್ಟು ಮಸಾಲೆ ಖಾರ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ ಎಲ್ಲ ಕಾಳು ಖಾರ ಎಲ್ಲ ಹಾಕಿದ್ದೀನಿ. ನಿಮಗೆ ಸಾಂಬಾರು ಎಷ್ಟು ತೆಳು ಬೇಕು ಅಂತಂದು ಹಾಕ್ಕೊಂಡು ನೀರು ಹಾಕಿ ರೆಡಿ ಮಾಡ್ಕೊಳ್ಳೋದು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನು ಹುಣಸೆ ಹಣ್ಣನ್ನು ನೆನೆಯೋಕೆ ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ವ, ಆ ಹುಣಸೆ ರಸನೂ ಹಾಕಬೇಕು. ಸಾಂಬಾರಲ್ಲಿ ನಾವು ಹುಳಿ ಸಾಂಬಾರು ಅಂತಂದಾಗ ನೀವೆಷ್ಟೇ ಟೊಮೊಟೊ ಹಾಕಿ, ತುಂಬ ಟೊಮೊಟೊ ಹಾಕಿದ್ರೆ ಸಿಹಿ ಬರುತ್ತೆ ವಿನ ಸಾಂಬಾರು ರುಚಿ ಬರಲ್ಲ. ಅದಕ್ಕೇನು ಮಾಡಬೇಕು, ಒಂದು ಎರಡು ಟೊಮೊಟೊ ಹಾಕ್ಕೋಬೇಕು, ಸ್ವಲ್ಪ ಹುಣಸೆ ಹುಳಿ, ಏನು ಒಂದು ಸಣ್ಣ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ನೆನೆಯೋಕೆ ಇಟ್ಕೊಂಡ್ರೆ ಸಾಕು. ಏಕೆಂದರೆ ಕೆಲವರೆಲ್ಲ ತುಂಬ ಹುಳುಳಿ ಆದರೆ ಇಷ್ಟಪಡಲ್ಲ. ಅದೇ ಈ ಸಾಂಬಾರಿಗೆ ಸ್ವಲ್ಪ ಹುಳಿ ಮುಂದೆ ಇದ್ರೇ ಒಳ್ಳೆ ಟೇಸ್ಟು, ಮುದ್ದೆಗಂತೂ ಸೂಪರ್ ಡೂಪರ್ ಆಗಿರುತ್ತೆ. ನೀವು ಒಂದ್ಸಲ ಈ ಥರ ಮಾಡಿ, ಇವಾಗ ಸೀಸನ್ ಹೆಂಗೂ ಇದೆ, ಊಟ ಮಾಡಿ ಎಷ್ಟು ಚೆನ್ನಾಗಿರತ್ತೆ ಅಂದರೆ ನಿಮಗೆ ಮುದ್ದೆ ತಿನ್ಬೇಕಾದ್ರೆ ಅಷ್ಟು ರುಚಿಯಾಗುತ್ತೆ. ಈಗ ನಾನು ಹಾಗೆ ಏನು ಮಾಡ್ತಿದ್ದೀನಿ, ಸಾಂಬಾರ್ದು ತಿಕ್ನೆಸ್ ನೋಡಿಕೊಂಡು ಒಂದು ಹದಕ್ಕೆ ಮಾಡ್ಕೊಂಡು ಬಿಡ್ತೀನಿ. ಏಕೆಂದರೆ ಇದು ಸಾಂಬಾರು ಇನ್ನೊಂದು ತುಂಬ ತೆಳ್ಳಗೂ ಇರಬಾರ್ದು ಸಾಂಬಾರು. ಮುದ್ದೆ ತಿನ್ನೋದಕ್ಕೆ ಎಷ್ಟು ತಿಕ್ನೆಸ್ ಬೇಕು ಅಂತ ನಿಮಗೆಲ್ರಿಗೂ ಗೊತ್ತಿರುತ್ತಲ್ವ, ಆ ಥರ ನೀವು ಅಷ್ಟು ನೋಡಿಕೊಂಡು ಕುಕ್ಕರಲ್ಲಿ ಒಂದು ಎರಡು ಕೂಗು ಕೂಗ್ಸಿದ್ರೆ ಸಾಕು, ತುಂಬ ಕೂಗ್ಸೋದೇನು ಬೇಡ. ಕಾಳು ಆಗಲೇ ಅರ್ಧ ಬೆಂದಿರೋದ್ರಿಂದ ಎರಡು ಕೂಗು ಸಾಕು. ಆಮೇಲೆ ಒಗ್ಗರಣೆ ಹಾಕ್ಕೊಳ್ಳೋಣ. ಮೇಲೆ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ಈಗ ನಾನು ಕಾಳಿಗೆ ಒಗ್ಗರಣೆ ಬೇಯೋಕ್ಕಿಟ್ಟಿದ್ನಲ್ವ, ಒಗ್ಗರಣೆ ಹಾಕಿಲ್ಲ, ಆಮೇಲೆ ಒಗ್ಗರಣೆ ಹಾಕ್ಕೊಳ್ತೀನಿ ಒಂದೆರಡು ಕೂಗು ಕೂಗಿದ್ಮೇಲೆ. ಫ್ರೆಂಡ್ಸ್, ನಾನು ಹಾಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ವ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಗೆ ಹೊಸಬ್ರು ಯಾರಾದಾಗಿದೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್, ಒಂದು ವಿಷಯ ಹೇಳ್ತೀನಿ, ಏನಂದರೆ ನಾವು ಎಷ್ಟೇ ಶ್ರಮಪಟ್ಟು ಮಾಡ್ತಾಯಿದ್ರೂ ಹಾಗೆ ಈಗ ಸಾಂಬಾರ್ಗೆ ಒಂಚೂರು ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಸ್ವಲ್ಪ ಕುಕ್ಕರು ಹಾರು ತಣ್ಣಗಾದ್ಮೇಲೆ ಓಪನ್ ಮಾಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಒಂದು ಅರ್ಧ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಅನ್ನಲ್ಲ, ಅದನ್ನು ಒಂಚೂರು ಒಗ್ಗರಣೆಗೆ, ಒಂದು ಕಡೆ ಕರಿಬೇವು ಅಷ್ಟು ಹಾಕಿ ಸ್ವಲ್ಪ ಇದು ಮಾಡ್ಕೊಳ್ಳೋಣ. ನಾನು ಈರುಳ್ಳಿ ಹಾಕೋ ಸ್ಪೀಡಲ್ಲಿ ಚೆಲ್ಲೇ ಹೋಯಿತು ಅದು ಒಂಚೂರು, ಏನೂ ಮಾಡೋಕ್ಕಾಗಲ್ಲ. ಸಣ್ಣ ಸಣ್ಣ ಪಾತ್ರೆಗೂ ಬಟ್ಲಿಟ್ಕೊಂಡಾಗ ನಮಗೆ, ಅದರಲ್ಲೂ ನಂದು ಕೆಲಸ ಏನಂದರೆ ಸ್ವಲ್ಪ ಸ್ಪೀಡು, ಇಲ್ಲೂ ಹಾಕಬೇಕು ಅಲ್ಲೂ ಹಾಕಬೇಕು, ಮತ್ತು ಯಾರೋ ಬರ್ತಾರೆ ವೀಡಿಯೋ ಮಾಡುವಾಗ ಇನ್ಯಾರೋ ಬರ್ತಿರ್ತಾರೆ, ಡಿಸ್ಟರ್ಬ್ ಆಗ್ತಿರುತ್ತೆ. ಏನಾಗುತ್ತೆ, ಬಟ್ಟೆ ಹೊಲಿಯೋಕ್ಕೆ ಕೊಟ್ಟಿರ್ತಾರಲ್ವ, ಅದನ್ನು ಕೇಳೋಕ್ಕೆ ಬರ್ತಾರೆ, ನಾನು ಅಲ್ಯಾರೋ ಕೂಕ್ಕೊಂತಿರ್ತಾರೆ, ಆ ಕಡೆ ಹೋಗಬೇಕು. ಹಾಗಾಗಿ ನನಗೇನಾಗುತ್ತೆ, ಒಂದೊಂದು ಸಲ ಅರ್ಜೆಂಟ್ ಅರ್ಜೆಂಟ್ ಕೆಲಸಗಳು. ಒಗ್ಗರಣೆ ಹಾಕಿ ನಾನು ಒಂದ್ಸತಿ ತಿರುಗಿಸಿ ರೆಡಿ ಇಟ್ಕೊಂಡೆ. ಸಾಂಬಾರು ಕರೆಕ್ಟ್, ಏಕೆಂದರೆ ನಾವು ಬೇಯೋಕ್ಕಿಡುವಾಗಲೇ ಕ ತಿಕ್ನೆಸ್ ನೋಡ್ಕೊಂಬಿಟ್ರೆ ಏನಾಗಲ್ಲ, ಚೆನ್ನಾಗಿರತ್ತೆ, ಕರೆಕ್ಟಾಗಿ ಬಂದಿರತ್ತೆ. ಈಗ ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂಥೇಳಿ ಮುದ್ದೆಗೆ ಇಡ್ತಾಯಿದ್ದೀನಿ. ನಮ್ಮಲ್ಲಿ ಮಧ್ಯಾಹ್ನ ಟೈಮ್ ನಾನು ಮುದ್ದೆ ಮಾಡ್ಕೊಂಡ್ಬಿಡ್ತೀನಿ. ಸಂಜೆ ಸಾಮಾನ್ಯವಾಗಿ ಮುದ್ದೆ ಕಡಿಮೆ, ಇಲ್ಲಾಂದರೆ ಚಪಾತಿ ಅಥವಾ ದೋಸೆ ಇಟ್ಟಿತ್ತು ಅಂದರೆ ಒಂದೊಂದು ದೋಸೆ ಹಾಕ್ಬಿಟ್ಟು ರೈಸು ಊಟ ಮಾಡ್ತೀವಿ. ಮಧ್ಯಾಹ್ನ ಮಾತ್ರ ಕಂಪಲ್ಸರಿ ಮುದ್ದೆ ಮಾಡಿಕೊಡ್ತೀನಿ. ನಮ್ಮ ಯಜಮಾನ್ರಿಗೆ ಮಧ್ಯಾಹ್ನ ಮುದ್ದೆ ಮಾಡಿದ್ರೇ ಅವ್ರಿಗಿಷ್ಟ, ಅನ್ನ ಅಂದರೆ ಸ್ವಲ್ಪ ಬೇಜಾರು ಅವ್ರಿಗೆ. ಹಾಗಾಗಿ ನಾನೇನು ಮಾಡ್ತೀನಿ, ಕಂಪಲ್ಸರಿ ಮುದ್ದೆ ಮಾಡ್ಕೊಂಡ್ಬಿಡ್ತೀನಿ. ನಾನು ನಿಮಗೆ ಮುದ್ದೆದು ಮೆಜರ್ಮೆಂಟ್ ಏನು ತೋರಿಸ್ತಾ ಇಲ್ಲ, ರೆಗ್ಯುಲರಾಗಿ ನಾನು ಮುದ್ದೆ ಹೇಗೆ ಮಾಡ್ಕೊಳ್ತಾ ಇದ್ದೀನೋ ಹಾಗೆ ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಯಾವಾಗಾದರೂ ಒಂದ್ಸಲಿ ಮುದ್ದೆ ಮಾಡೋದನ್ನು ಕರೆಕ್ಟಾಗಿ ನಾನು ಮೆಜರ್ಮೆಂಟಾಗಿ ನಾನು ನೀರು ಹಸಿಟ್ಟು ಎಷ್ಟು ಹಾಕ್ಕೋಬೇಕು ಅಂತೇಳಿ ಅದನ್ನು ನಾನು ತೋರಿಸ್ತೀನಿ. ಇವತ್ತು ರೆಗ್ಯುಲರಾಗಿ ಒಂದು ಮುದ್ದೆ ಇಟ್ಕೊಂಡಿದ್ದೀನಿ. ಏನಂದರೆ ನಾನು ಏನು ಹೇಳೋಕ್ಕೆ ಬಂದೆ ಅಂದರೆ, ನಾವು ಎಷ್ಟೊಂದು ಕಷ್ಟಪಟ್ಟು ವೀಡಿಯೋ ಮಾಡ್ತೀನಿ, ಎಷ್ಟು ಏನಕ್ಕೆ ಹೇಗೆ ಅಂತ ಗೊತ್ತಿಲ್ಲ, ಯಾಕೋ ಯಾಕೋ ವ್ಯೂಸ್ಗಳೇ ಸರಿಯಾಗಿ ಹೋಗ್ತಾ ಇರಲ್ಲ, ಬೇಜಾರಾಗುತ್ತೆ ಒಂದೊಂದು ದಿವಸ ಅಂತೂ. ಯಾಕೆ ಅಂತ ನನಗೂ ಅರ್ಥ ಆಗ್ತಿಲ್ಲ, ಅಥವಾ ನನ್ನಿಂದ ಏನಾರ ಮಿಸ್ಟೇಕ್ ಆಗ್ತಿದೆಯಾ, ಅಥವಾ ನಾನು ಮಾಡ್ತಾ ಇರೋವಂಥ ಅಡುಗೆಲಾಗಲಿ ಮತ್ತೊಂದರಲ್ಲಾಗಲಿ ಇಂಟ್ರೆಸ್ಟ್ ಬರ್ತಾ ಇಲ್ವಾ ಏನೋ ಅಂತ ಅನಿಸುತ್ತೆ. ಯಾಕೆಂದರೆ ನೀವು ಪೂರ್ತಿ ವೀಡಿಯೋ ನೋಡಿ. ಆಮೇಲೆ ಮತ್ತೊಂದು ಏನಂದರೆ, ನನಗೆ ಈಗ ಹೋದ ಕಡೆ ಒಂದು ಕಡೆ ಹೊರ್ಗಡೆ ಎಲ್ಲೆಲ್ಲೋ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಷ್ಟು ಇನ್ನೂ ಇದಾಗ್ತಿಲ್ಲ. ನಾನು ಮನೆಯಲ್ಲೇ ಮಾ ವೀಡಿಯೋ ಮಾಡ್ತಾಯಿರೋದು. ಕೆಲವು ಯಾವ್ಯಾವ ಥರ ಲೈಕ್ ಮಾಡ್ತಾರೆ ಅನ್ನೋದು ಕೆಲವು ಗೊತ್ತಿಲ್ಲ. ಒಂದೊಂದೇ ಒಂದೊಂದೇ ಪ್ರಾಕ್ಟೀಸ್ ಮಾಡಿಕೊಂಡು ನಾನು ವೀಡಿಯೋ ಮಾಡೋಕ್ಕೆ ಅಭ್ಯಾಸ ಮಾಡ್ಕೊಳ್ಬೇಕು, ಮಾಡ್ಕೊಳ್ತೀನಿ. ಆದರೆ ವ್ಯೂಸ್ ಬರದೇ ಇದ್ದಾಗ ತುಂಬ ಬೇಜಾರಾಗುತ್ತೆ, ಇನ್ನು ಯಾವ ಥರ ಮಾಡೋದಪ್ಪ ಅನಿಸುತ್ತೆ. ಏಕೆಂದರೆ ಎಷ್ಟು ಎರಡು ಮೂರು ಅವರ್ ಶ್ರಮ ಪಟ್ಟಿರ್ತೀವಿ. ಇವಾಗ ನಾವು ಒಂದು ವೀಡಿಯೋ ಮಾಡಬೇಕು ಅಂದರೆ ಸುಮ್ಮನೆ ವೀಡಿಯೋ ಮಾಡೋಕ್ಕಾಗಲ್ಲ. ಈಗ ನಾನು ಅಡುಗೆ ಮಾಡೋದಾದರೆ ಏನಂದರೆ, ಅನ್ನ ಸಾಂಬಾರು ಮುದ್ದೆ ಎಲ್ಲ ಒಂದು ಅರ್ಧ ಗಂಟೆಲಿ ಅಡುಗೆ ಆಗೋಗ್ಬಿಡುತ್ತೆ. ಅದೇ ವೀಡಿಯೋ ಮಾಡ್ಕೊಂಡು ನಾನು ಅಡುಗೆ ಮಾಡಬೇಕು ಅಂದರೆ ಅದೇ one one and half hour ಆಗುತ್ತೆ. ಯಾಕೆ ಹೇಳಿ, ಒಂದೊಂದಕ್ಕೂ ನಾನು ಕ್ಯಾಮ್ರಾನ ಅಡ್ಜಸ್ಟ್ ಮಾಡಿ ಇಟ್ಕೊಂಡು ಇಟ್ಕೊಂಡು ಮಾಡ್ತಾಯಿರಬೇಕು. ನಂದು ಕೆಲವು ಸ್ಪೀ ಸ್ವಲ್ಪ ಸ್ಪೀಡ್ ಜಾಸ್ತಿ, ಹೇಳಿದ್ನಲ್ಲ ಯಾರಾದ್ರು ಬರ್ತಿರ್ತಾರೆ ಅಂತ, ಅಂಥ ಟೈಮ್ಗಳಲ್ಲಿ ನನಗೆ ಇಟ್ಕೊಳ್ಳೋಕ್ಕಾಗೋದೇ ಇಲ್ಲ, ತುಂಬ ಶ್ರಮ ಅನಿಸುತ್ತೆ.
ನೋಡಿ, ಇವಾಗ ಅಡುಗೆ ರೆಡಿ ಆಯಿತು, ಮುದ್ದೆ. ನಾನಂತೂ ಮಧ್ಯಾಹ್ನ ಇವತ್ತು ಬರೀ ಮುದ್ದೆ ಅಷ್ಟೇ ತಿನ್ನೋದು. ನಿನ್ನೆ ಎಲ್ಲ ಊರಲ್ಲೆಲ್ಲ ಚೆನ್ನಾಗಿ ತಿಂದು ಬಂದುಬಿಟ್ಟಿದ್ದೀನಿ. ವೆಯ್ಟ್ ಬೇರೆ ಜಾಸ್ತಿ ಆಗಿಬಿಟ್ಟಿದ್ದೀನಿ. ಇನ್ಮೇಲೆ ಸಣ್ಣ ಡಯಟ್ ಮಾಡೋದು ತೋರಿಸ್ಬೇಕು ಅಂತ ಅನ್ಕೋತಿದ್ದೀನಿ. ಸ್ವಲ್ಪ ಡಯಟ್ ಶುರು ಮಾಡೋಣ ನಾನು ಅಂತ. ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿತ್ತು. ಫ್ರೆಂಡ್ಸ್, ದಯವಿಟ್ಟು ನನ್ನ ವಿಡಿಯೋ ನೋಡಿ, ಮೊದಲಿಂದ ಕೊನೆ ತನಕ ನೋಡಿ, ಏನು ಅನಿಸುತ್ತೋ ಕಾಮೆಂಟ್ ಮಾಡಿ ಪ್ಲೀಸ್. Thank you.